ನಮಸ್ತೆ ಫ್ರೆಂಡ್ಸ್, ಫಸ್ಟಾಗಿ ಎಂತ ಹೇಳಬೇಕು ಅಂತ ಹೇಳಿದರೆ, ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಇವತ್ತಿಗೆ 2 ವರ್ಷ ಆಯಿತು. ತುಂಬ ಖುಷಿ ಆಗ್ತಿದೆ, ನೀವು ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ ಅಂತ ಹೇಳ್ಕೊಂಡು. ಇದೇ ರೀತಿ ಮುಂದೆ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂಡು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿಗೆ ನಾನು ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗ್ತಾ ಇದೆ, ಅದಕ್ಕೆ ನೀವೇ ಕಾರಣ. 2 ವರ್ಷ ಹೇಗೆ ಕಳೀತು ಅಂತ ಹೇಳ್ಕೊಂಡು ಗೊತ್ತಾಗಲಿಲ್ಲ ನನಗೆ. ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಿದ್ದೇನೆ. ನನಗೆ ಇಷ್ಟು ಸಪೋರ್ಟ್ ಮಾಡಿ ಇಷ್ಟು ನನ್ನನ್ನು ಮುಂದೆ ತಂದಕ್ಕೆ ನಿಮಗೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೇನೆ ಅಂತ ಹೇಳಿದರೆ, ತುಂಬ ಜನರಿಗೆ ಸಮಸ್ಯೆ ಇರ್ತದೆ ಆಯಿತಾ. ಅಂದರೆ ತುಂಬ ಜನರಿಗೆ ಅಂತ ಹೇಳಿದರೆ ಮಕ್ಕಳಿಗೂ ಕೂಡ ಈ ಸಮಸ್ಯೆ ಬರ್ತದೆ, ಮಕ್ಕಳಿಗೂ ಕೂಡ ಇರ್ತದೆ, ದೊಡ್ಡವರಿಗೂ ಕೂಡ ಇರ್ತದೆ, ಮತ್ತು ಏಜ್ ಆದವರಿಗೂ ಕೂಡ ಇರ್ತದೆ. ಅದು ಯಾವ ಸಮಸ್ಯೆ ಅಂತ ಹೇಳಿದರೆ, ಕಣ್ಣಿನ ಕೆಳಗಡೆ ಊತ ಬರುವುದು. ಅಂದರೆ ಕಣ್ಣಿನ ಕೆಳಗಡೆ ಈ ಜಾಗದಲ್ಲಿ ಉಂಟಲ್ಲ, ದಪ್ಪ ಆಗೋದು, ಊತ ಬರುವುದು. ಇದು ಯಾವ ಯಾವ ಕಾರಣಕ್ಕೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಮತ್ತು ಯಾವ ಕಾರಣಕ್ಕೆ ಬಂದರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು, ಯಾವ ಮನೆಮದ್ದು ಮಾಡಬೇಕು ಅಂತ ಹೇಳ್ಕೊಂಡು ನಾನು ತೋರಿಸಿಕೊಡ್ತೇನೆ. ಚಿಕ್ಕ ಮಕ್ಕಳಿಗೆ ಕಣ್ಣಿನಲ್ಲಿ ಊತ ಇದ್ದರೆ ಹೇಗೆ ಸರಿ ಮಾಡೋದು, ದೊಡ್ಡವರಿಗೆ ಹೇಗೆ ಸರಿ ಮಾಡೋದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನಾನು. ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಕಣ್ಣಿನ ಕೆಳಗಡೆ ಯಾವತ್ತು ದಪ್ಪನೇ ಇರುತ್ತೆ. ಅಂದರೆ ಈ ಜಾಗದಲ್ಲಿ ಮಾಂಸ ಥರ ಇರುತ್ತೆ, ಈ ಜಾಗದಲ್ಲಿ ಇಲ್ಲಿ ಮಾಂಸ ಥರ ಇರುವುದರಿಂದ ನಿಮ್ಮನ್ನು ಯಾರೇ ನೋಡಲಿ, ಅಂದರೆ ನೀವು ಹೊರಗಡೆ ಹೋಗುವಾಗ ಯಾರೇ ನೋಡಲಿ, ಅವ್ರು ನಿಮ್ಮನ್ನು ಏನು ಕೇಳ್ತಾರೆ ಅಂತ ಹೇಳಿದರೆ, ಇವಾಗ ಅಷ್ಟೇ ಎದ್ದಿದ್ದ ಅಂತ ಹೇಳ್ಕೊಂಡು ಕೇಳ್ತಾರೆ. ಅಂದರೆ ಕಣ್ಣೆಲ್ಲ ಸಣ್ಣ ಸಣ್ಣದಾಗಿರ್ತದಲ್ವ ಆವಾಗ. ಅಂದರೆ ಅವ್ರದ್ದು ಯಾವತ್ತು ಕಣ್ಣು ಹಾಗೆ ಇರುತ್ತೆ. ಅಂದರೆ ಅವರು ಜಾಸ್ತಿ ಮಲಗಿದ್ದಾರೆ ಅಂತ ಹೇಳ್ಕೊಂಡಲ್ಲ, ಯಾವತ್ತು ಕಣ್ಣು ಹಾಗೆ ಇರ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈಗ ಸಂಡೇ ಮತ್ತು ಸ್ಕೂಲ್ಗೆ ರಜಾ, ಮಕ್ಕಳಿಗೆ ರಜಾ, ಅಥವಾ ಇದು ನಿಮಗೆ ಆಫೀಸ್ಗೆ ರಜಾ ಅಂತ ಹೇಳುವಾಗ ಜಾಸ್ತಿ ಟೈಮ್ ಮಲಗ್ತಾರೆ. ಜಾಸ್ತಿ ಟೈಮ್ ಮಲಗಿದರೆ ಕೂಡ ಕಣ್ಣಿನ ಕೆಳಗಡೆ ದಪ್ಪ ಆಗ್ತದೆ, ಅಂದರೆ ಕಣ್ಣೆಲ್ಲ ಊದ್ಕೊಂಡಾಗೆ ಆಗ್ತದೆ. ಇವಾಗ ಅರ್ಜೆಂಟ್ ನಿಮಗೆ ಫಂಕ್ಷನ್ಗೆ ಹೋಗಬೇಕು, ಅದೇ ದಿವಸ ನಿಮಗೆ ಗೊತ್ತಿರುವುದಿಲ್ಲ, ನಿಮ್ಮ ಹಸ್ಬೆಂಡ್ ಯಾರು ಹೇಳ್ತಾರೆ ಪಟ ಪಟ ರೆಡಿ ಆಗು ಹೊರಗಡೆ ಹೋಗಿ ಬರುವ ಅಂತ. ಆದರೆ ನೀವೆಂತ ಮಾಡೋದು, ಕಣ್ಣಿನ ಕೆಳಗಡೆ ನಕ್ಕ ಬಾಬಾ, ಕಣ್ಣಿನ ಕೆಳಗಡೆ ಎಲ್ಲ ಇಲ್ಲೆಲ್ಲ ದಪ್ಪ ದಪ್ಪ ಆಗಿರ್ತದೆ, ಕಣ್ಣ ಮುಖ ಎಲ್ಲ ಇಷ್ಟು ಊದಿದ ಹಾಗೆ ಇರ್ತದಲ್ಲ, ನಿಮಗೆ ಹೊರಗಡೆ ಹೋಗ್ಲಿಕ್ಕೆ ಒಂಥರ ಎಣಿಸುತ್ತೆ. ಯಾಕಂತ ಹೇಳಿದ್ರೆ ಅದು ಕಣ್ಣಿನಲ್ಲೆಲ್ಲ ಬಾವು ಇರ್ತದಲ್ಲ, ಆ ಕಾರಣಕ್ಕೆ ಆಯ್ತಾ. ಜಾಸ್ತಿ ನಿದ್ದೆ ಮಾಡೋದ್ರಿಂದ ಈ ಥರ ಸಮಸ್ಯೆ ಬರುತ್ತೆ ಅಂತ ಹೇಳ್ಕೊಂಡು ಹೇಳಿದೆ. ಆವಾಗ ಏನು ಹೇಳಿದೆ ಅಂತ ಹೇಳಿದರೆ, ಎಲ್ಲ ಇದು ಜಾಸ್ತಿ ಜನರಲ್ಲಿ, ಅಂದರೆ ಒಂದು 100ರಲ್ಲಿ 50% ಜನರಿಗೆ ಕಣ್ಣಿನ ಕೆಳಗಡೆ ದಪ್ಪ ಇರ್ತದೆ ಆಯಿತಾ. ಇವಾಗ ಮಕ್ಕಳಿಗೆ ಕೂಡ ಹಾಗೆ, ಮಕ್ಕಳಲ್ಲೂ ಕೂಡ ಹಾಗೆ ಎಂತಂತ ಹೇಳಿದರೆ, ಜಾಸ್ತಿ ಮಲಗಿದರೆ ಆ ಥರ ಪ್ರಾಬ್ಲಮ್ ಆಗ್ತದೆ ಆಯಿತಾ. ಯಾವುದೇ ಕಾರಣದಿಂದ ಬೇಕಾದರೆ ಕಣ್ಣಿನ ಕೆಳಗಡೆ ಊತ ಬಂದಿರಲಿ, ಅದಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಫಸ್ಟು ನಾನು ಫ್ರಿಜ್ ಇರುವವರು ಎಂತ ಮಾಡಬೇಕು, ಫ್ರಿಜ್ ಇಲ್ಲದೆ ಇರುವವರು ಎಂತ ಮಾಡಬೇಕು ಅಂತ 2 ಟಿಪ್ಸ್ ಹೇಳ್ತೇನೆ. ಯಾಕೆ ಅಂತ ಹೇಳಿದರೆ, ತುಂಬ ಜನ ಕಮೆಂಟ್ ಮಾಡ್ತಾರೆ, ನಮ್ಮನೇಲಿ ಫ್ರಿಜ್ ಇಲ್ಲ, ನಾವೆಂತ ಮಾಡೋದು ಅಂತ ಹೇಳ್ಕೊಂಡು ಕೇಳ್ತಾರೆ. ಆದ ಕಾರಣಕ್ಕೆ ಈಗ ಫಸ್ಟು ನಾನು ತೋರಿಸ್ತಾ ಇರೋದು ರೆಮಿಡಿ, ಫ್ರಿಜ್ ಇಲ್ಲದೆ ಇರುವವರು ಹೇಗೆ ಬಳಸಬೇಕು ಅಂತ ಹೇಳ್ಕೊಂಡು.
ಆವಾಗನೇ ಹೇಳಿದೆ ಫ್ರಿಜ್ ಇಲ್ಲದೆ ಇರೋರು ಎಂತ ಮಾಡಬೇಕು ಅಂತ ಹೇಳ್ಕೊಂಡು. ಇವಾಗ ನಿಮಗೆ ಅದೇ ನಾನು ಹೇಳಿದ ಹಾಗೆ ಕಣ್ಣಿನ ಕೆಳಗಡೆ ಯಾವತ್ತೂ ಮಾಮೂಲಾಗಿ ಊತ ಇದ್ದೇ ಇರ್ತದೆ. ಇಲ್ಲ ಅಂತ ಹೇಳಿದರೆ ನಿಮಗೆ ಇವಾಗ ಜಾಸ್ತಿ ಮಲಗಿ ಈ ಥರ ಪ್ರಾಬ್ಲಮ್ ಆಗಿದೆ, ಆದರೆ ನಿಮಗೆ ಅದು ತಕ್ಕಂತ ಸರಿಯಾಗಬೇಕು ಅಂದರೆ ನಿಮ್ಗೆ ಈಗ ಹಬ್ಬಕ್ಕೆ ಇದು ಫಂಕ್ಷನ್ಗೆ ಹೋಗಬೇಕು ಅಥವಾ ಹೊರಗಡೆ ಹೋಗಬೇಕು, ಕಣ್ಣಿನ ಕೆಳಗಡೆ ಊತ ಉಂಟಲ್ಲ ಅದು ಸರಿಯಾಗಬೇಕು ಅಂತ ಹೇಳಿದರೆ ಫಸ್ಟು ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಈ ಥರ ಒಂದು ಚಿಟಕಿಯಷ್ಟು ಅಡಿಗೆ ಸೋಡಾ ತಗೊಳ್ಳಿ ಆಯಿತಾ. ಅಡಿಗೆ ಸೋಡಾ ತಗೊಂಡು ಇದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಒಂದು ಚಿಟಿಕೆ ಅಡಿಗೆ ಸೋಡಾ ತಗೊಂಡಿದ್ದೇನೆ ನೋಡಿ. ಇದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ನೀರು ಮಿಕ್ಸ್ ಮಾಡಲಿಕ್ಕೆ ಆಯಿತಾ. ನಿಮಗೆ ಸ್ವಲ್ಪ ಕಣ್ಣಿನ ಕೆಳಗಡೆ ಎಲ್ಲ ಕಪ್ಪು ಉಂಟು ಅಂತ ಹೇಳ್ಕೊಂಡಾದರೆ ನೀರ ಬದಲು ರೋಸ್ ವಾಟರ್ ಬೇಕಾದರೆ ಯೂಸ್ ಮಾಡ್ಬೋದು. ನಾನು ನೀರನ್ನೇ ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ಇದಕ್ಕೆ ನಾನು ಸ್ವಲ್ಪವೇ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಇವಾಗ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ ನೋಡಿ. ಕೈಯಲ್ಲೇ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಎಂತ ಮಾಡೋದು ಅಂತ ಹೇಳಿದರೆ ನಿಮ್ಮ ಕಣ್ಣಿನ ಊತ ಉಂಟಲ್ಲ, ಅಂದರೆ ಕಣ್ಣಿನ ಒಳಗಡೆ ಎಲ್ಲ ಹಾಕಲಿಕ್ಕಿಲ್ಲ, ಮಕ್ಕಳಿಗೆ ಇದನ್ನು ಹಾಕೋದು ಬೇಡ ಆಯಿತಾ. ಮಕ್ಕಳಿಗೆ ಇದನ್ನು ಬಳಸೋದು ಬೇಡ, ಅಂದರೆ ಸೋಡಾ ಅಲ್ವಾ, ಅಂದರೆ ಕಣ್ಣು ಒಳಗಡೆ ಹೋದರೆ ಕಷ್ಟ. ಇದರಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ ಇದನ್ನು ಯೂಸ್ ಮಾಡಿದರೆ ನಿಮಗೆ ಬೇಗನೆ 5 ನಿಮಿಷಕ್ಕೆ ನಿಮ್ಮ ಕಣ್ಣಿನ ಬಾವು ಸರಿಯಾಗ್ತದೆ. ಇದನ್ನು ಹೇಗೆ ಹಾಕುವುದು ಅಂತ ಹೇಳಿದರೆ ನೋಡಿ, ಕಣ್ಣಿನ ನೋಡಿ ಇಲ್ಲಿ ಈ ಜಾಗದಲ್ಲಿ ಬಾವು ಬರೋದಲ್ಲ, ಅಂದರೆ ನಿಮಗೆ ಕಣ್ಣಿನ ಸಮಸ್ಯೆ ಇರೋದಲ್ಲ, ಈ ಜಾಗದಲ್ಲಿ ಹೀಗೆ ಹಚ್ಕೊಂಡು ನೋಡಿ ಇದನ್ನು ಸ್ವಲ್ಪ ಹೀಗೆ ಮಾಡಿ, ತುಂಬ ಒತ್ತಲಿಕ್ಕೆ ಹೋಗಬೇಡಿ ಆಯಿತಾ, ಸ್ವಲ್ಪ ಹೀಗೆ ಮಾಡಿದರೆ ಸಾಕಾಗ್ತದೆ. ಎರಡೂ ಕಣ್ಣಿಗೆ ನೋಡಿ ಹೀಗೆ ಹಾಕಿ, ಒಳಗಡೆ ಕಣ್ಣು ಒಳಗಡೆ ಹೋಗಲಿಕ್ಕಿಲ್ಲ ಆಯಿತಾ. ನೆನ್ಪಿಟ್ಕೊಳ್ಳಿ, ಅಡುಗೆ ಸೋಡಾ ಹಾಕಿದರೆ ಎಂತ ಆಗೋದಿಲ್ಲ ಆಯಿತಾ, ನೀವು ಹೆದರುದು ಬೇಡ, ಅಂದರೆ ಉರಿ ಬರ್ತದೆ ಹಾಗೆ ಹೀಗೆ ಎಂಥ ಸಹ ಸಮಸ್ಯೆ ಆಗೋದಿಲ್ಲ ನಿಮ್ಮದು. ಇದು ಬೇಗನೆ ಅಂದರೆ ನಿಮಗೆ ಈಗ ಫಂಕ್ಷನ್ಗೆ ಹೋಗಬೇಕು ಅನ್ನುವಾಗನೇ ನೀವು ಇದನ್ನು ಹಚ್ಚಿದ್ರು ಕೂಡ ಆಗ್ತದೆ. ಅಥವಾ ನೀವು ಇವಾಗ ಮಲಗಿದ್ದು, ಇವಾಗ ಸಂಡೇ ಅಂತ ಹೇಳುವ 11 ಗಂಟೆ ತನಕ ಮಲಗಿದ್ದೀರಾ ಅಂತ ಹೇಳ್ಕೊಂಡು ಹೇಳುವ, ಯಾರು ಮಲಗುದಿಲ್ಲ ಹೇಳುದು ನಾನು ಎಕ್ಸಾಂಪಲ್ ಕೊಡೋದು, ಕೆಲವರೆಲ್ಲ ಮಲಗುವ ಅಭ್ಯಾಸ ಇರ್ತದೆ, 11 ಗಂಟೆವರೆಗೆ ಮಲಗಿದ್ದೀರಾ ಅಂತ ಹೇಳುವ, ನಿಮಗೆ ಮನೆಯಿಂದ ಹೊರಗಡೆ ಹೋಗಲಿಕ್ಕೆ ನಾಚಿಕೆ ಆಗ್ತದೆ, ಯಾಕಂತ ಹೇಳಿದ್ರೆ ಕಣ್ಣೆಲ್ಲ ಉದ್ಕೊಂಡಿರ್ತದಲ್ವಾ. ಆವಾಗ ಎಂತ ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಹಾಕಿದರೆ ಸಾಕು, ಹಾಕಿ 5 ನಿಮಿಷದಲ್ಲಿ ನಿಮ್ಮ ಕಣ್ಣು, ನೀವು ಯಾವಾಗಲೂ ಬೆಳಿಗ್ಗೆನೇ ಬೇಗ ಎದ್ದಿದ್ದೀರಾ ಅಂತ ಹೇಳುವಷ್ಟು ಕಣ್ಣು ಸರಿಯಾಗಿರ್ತದೆ ಆಯಿತಾ. ಇದನ್ನು ಒಂದ್ಸಲ ಯೂಸ್ ಮಾಡಿ ನೋಡಿ, ನೀವು ಆಗ ಹೇಳ್ತೀರಾ ನೋಡಿ, ಹೌದು ನನಗೆ ಇದು 5 ನಿಮಿಷದಲ್ಲೇ ಸರಿಯಾಗಿದೆ ಅಂತ ಹೇಳ್ಕೊಂಡು ನೋಡಿ. ಹೀಗೆ ಹಾಕ್ಕೊಂಡು ಇದು ಒಣಗುವ ತನಕ ಬಿಡ್ತೇನೆ ಆಯಿತಾ. 5 ನಿಮಿಷದಲ್ಲಿ ಒಣಗ್ತದೆ, ಆಮೇಲೆ ಇದನ್ನು ಒರೆಸಿ ತೆಗೆದ್ರೆ ಆಯಿತು. ಕಣ್ಣಿನ ಕೆಳಗಡೆ ರಿಂಕಲ್ಸ್ ಎಲ್ಲ ಇದೆ, ಅಥವಾ ನೀವು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕೆಲಸ ಮಾಡಿದ್ದೀರಾ, ಬೆಳಿಗ್ಗೆ ಲೇಟಾಗಿ ಎದ್ದಿದ್ದೀರಾ, ಆ ಥರ ಎಲ್ಲ ಆಗಿದ್ರೆ ಎಂತ ಮಾಡಿ ಅಂತ ಹೇಳಿದರೆ ಸೌತೆಕಾಯಿ ಬರ್ತಲ್ಲ, ಅಂದರೆ ಮುಳ್ಳು ಸೌತೆಕಾಯಿ ಬರ್ತಲ್ಲ, ಮುಳ್ಳು ಸೌತೆಕಾಯಿಯನ್ನು ಕಟ್ ಮಾಡಿ ಉಂಟಲ್ಲ, ಆ ರೌಂಡ್ ಮಾಡಿ ಕಟ್ ಮಾಡಿ, ಅಥವಾ ಇಲ್ದಿದ್ರೆ ಇದು ಚಂದ್ರ ಥರ ಈ ಥರ ಕಟ್ ಮಾಡಿ ಉಂಟಲ್ಲ, ಅದಕ್ಕೆ ಸ್ವಲ್ಪ ಅಡಿಗೆ ಸೋಡನನ್ನು ಮಿಕ್ಸ್ ಮಾಡಿ, ಸ್ವಲ್ಪವೇ ಸ್ವಲ್ಪ ಅಡಿಗೆ ಸೋಡನನ್ನು ಮಿಕ್ಸ್ ಮಾಡಿ ಅದನ್ನು ಈ ಕಣ್ಣ ಕೆಳಗಡೆ ಈ ಜಾಗದಲ್ಲಿ ಇಡ್ಬೋದು ಆಯಿತಾ. ಈ ಜಾಗದಲ್ಲಿ ಇಟ್ಟು ಕಣ್ಣು ಮುಚ್ಚಿ ಒಂದು 5 ನಿಮಿಷ ಸುಮ್ಮನೆ ಇದ್ದಿದ್ರೆ ಆವಾಗ ಕೂಡ ಕಣ್ಣ ಕೆಳಗಡೆ ಇದು ಊದ್ಕೊಂಡಿರ್ತಲ್ಲ ಅದು ಸರಿ ಆಗ್ತದೆ. ಅಂದರೆ ಕೆಲವರಿಗೆ ಕೆಲವೊಂದು ಸಮಸ್ಯೆಯಿಂದ ಆ ಥರ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದೆಲ್ಲ, ಆದ ಕಾರಣ ಕೇಳಿದ್ದು. ಕಣ್ಣು ಕೆಳಗಡೆ ಕಪ್ಪಲ್ಲ ಆಗಿದೆ ಅಂತ ಹೇಳ್ಕೊಂಡಾದರೆ ಈ ಥರ ಮಾಡಿ. ಸೌತೆಕಾಯಿನನ್ನು ಚಂದ ಮಾಡಿ ಹೀಗೆ ಶೇಪಲ್ಲಿ ಕಟ್ ಮಾಡಿ ಅದಕ್ಕೆ ಅಡುಗೆ ಸೋಡನನ್ನು ಹಾಕಿ ಈ ಜಾಗದಲ್ಲಿ ಇಡಿ. ಆವಾಗ 5 ನಿಮಿಷದಲ್ಲಿ ಸರಿ ಆಗ್ತದೆ. ಎಲ್ಲರ ಮನೆಯಲ್ಲಿ ಸೌತೆಕಾಯಿ ಇರುವುದಿಲ್ಲಲ್ಲ, ಆದ ಕಾರಣಕ್ಕೆ ನಾನು ಹೇಳಿದ್ದು. ನಿಮ್ಮ ಮನೆಯಲ್ಲಿ ಸೌತೆಕಾಯಿ ಇದ್ದರೆ ಸೌತೆಕಾಯಿಯನ್ನು ಬಳಸಿ. ನಿಮ್ಮ ಮನೆಯಲ್ಲಿ ಎಂತ ಸಹ ಇಲ್ಲ ಅಂತ ಹೇಳಿದರೆ ಅಡಿಗೆ ಸೋಡಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಕಣ್ಣಿನ ಕೆಳಗಡೆ ಹಾಕಿದರೆ ಸಾಕು. ಉಜ್ಜಲಿಕ್ಕೆ ಹೋಗಬೇಡಿ, ಹೀಗೆ ಹೀಗೆ ಮಾಡಿ ಉಜ್ಜಲಿಕ್ಕೆ ಹೋಗಬೇಡಿ, ಗಾಯ ಆಗ್ತದೆ. ಸುಮ್ಮನೆ ಹೀಗೆ ಹಚ್ಚಿದರೆ ಸಾಕಾಗ್ತದೆ. ಇವಾಗ ಫ್ರಿಜ್ ಇಲ್ಲದೆ ಇರೋರ ಮನೆಗೆ ನಾನು ಹೇಳಿದೆ, ಫ್ರಿಜ್ ಇರುವವರು ಎಂತ ಮಾಡಬಹುದು ಅಂತ ಹೇಳಿದರೆ, ಫ್ರಿಜ್ ಇರುವವರಿಗೆ ತುಂಬ ಸುಲಭ. ಅದು ಯಾವ ಥರ ಅಂತ ಹೇಳಿದರೆ, ನಿಮಗೆ ಈ ಥರ ಕ್ಯಾಬೇಜ್ ಸಿಗ್ತಲ್ಲ, ನಿಮ್ಮ ಮನೇಲಿ ಕ್ಯಾಬೇಜ್ ಇದ್ದರೆ ಆಯಿತಾ, ಕ್ಯಾಬೇಜ್ ಸಾಧಾರಣವಾಗಿ ಎಲ್ಲರ ಮನೇಲಿ ಇಟ್ಕೊಂಡಿರ್ತಾರೆ. ಕ್ಯಾಬೇಜ್ ಇದ್ದರೆ ಎಂತ ಮಾಡಿ ಅಂತ ಹೇಳಿದರೆ, ಇದನ್ನು ಒಂದು ಲೇಯರ್ ಮಾತ್ರ ತೆಗೀರಿ ಆಯಿತಾ. ಒಂದು ಲೇಯರ್ ಮಾತ್ರ ತೆಗೆದು ನೋಡಿ, ಈ ಥರ ಒಂದು ಲೇಯರ್ ಕ್ಯಾಬೇಜ್ ತೆಗೀರಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಇದನ್ನು ಚಂದ ಮಾಡಿ ಕಟ್ ಮಾಡಿ. ನಾನು ಕಟ್ ಮಾಡ್ತೇನೆ, ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ಇದೇ ರೀತಿಯಲ್ಲಿ ನೀವು ಸೌತೆಕಾಯಿ ಕೂಡ ಕಟ್ ಮಾಡಬೇಕು, ನಾನು ಆವಾಗ ಹೇಳಿದಲ್ಲ. ಇವಾಗ ಕ್ಯಾಬೇಜ್ ಹೇಗೆ ಕಟ್ ಮಾಡಬೇಕು ಅಂತ ಹೇಳಿದರೆ ನೋಡಿ, ಈ ರೀತಿಯಲ್ಲಿ ಕ್ಯಾಬೇಜನ್ನು ಕಟ್ ಮಾಡಿ. ಸೌತೆಕಾಯಿ ಆದರೂ ಕೂಡ ಅಷ್ಟೇ, ಇದೇ ರೀತಿಯಲ್ಲಿ ಕಟ್ ಮಾಡಿ. ಇವಾಗ ಕಟ್ ಮಾಡಿ 2 ಪೀಸ್ ಕಟ್ ಮಾಡಿ, ಅಂದರೆ ನಿಮಗೆ 2 ಕಣ್ಣಿಗೆ ಬೇಕಲ್ಲ, 2 ಪೀಸ್ ಕಟ್ ಮಾಡಿ. ಇದನ್ನ ಎಂತ ಮಾಡಿ ಅಂತ ಹೇಳಿದರೆ, ಒಂದು 10 ನಿಮಿಷ ಫ್ರಿಜ್ಜಲ್ಲ, ಫ್ರೀಝರ್ನಲ್ಲಿ ಆಯಿತಾ, ಮೇಲ್ಗಡೆ ಉಂಟಲ್ಲ ಐಸ್ ಆಗ್ತದೆ ನೋಡಿ, ಆ ಜಾಗದಲ್ಲಿ ಇದನ್ನು ಇಡಿ. ಇದನ್ನ ಇಟ್ಟು ಎಂತ ಮಾಡಬೇಕು ಅಂತ ಹೇಳಿದರೆ, 5 ನಿಮಿಷ ಆದ ನಂತರ ತೆಗೆದು ಅದನ್ನು ಕಣ್ಣ ಕೆಳಗೆ ನೋಡಿ, ಹೀಗೆ ಎರಡೂ ಕಣ್ಣ ಕೆಳಗಡೆ ಈ ಕಡೆ ಮತ್ತು ಈ ಕಡೆ ಎರಡೂ ಕಣ್ಣ ಕೆಳಗಡೆ ಇಟ್ಕೊಂಡು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಹೀಗೆ ಇರಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮ ಕಣ್ಣಿನ ಊತ ಉಂಟಲ್ಲ, ಎಷ್ಟು ಊತ ಇದ್ದರೂ ಕೂಡ ಕಣ್ಣಿನ ಊತ ಹೋಗ್ತದೆ. ನೆನ್ಪಿಟ್ಕೋಬೇಕು, ಇದು ಫ್ರಿಜ್ಜಲ್ಲಿ ಇರುವವರಿಗೆ ಮಾತ್ರ. ಮತ್ತು ಫ್ರಿಜ್ ಇಲ್ಲ ಅಂತ ಹೇಳಿದರೆ ಕ್ಯಾಬೇಜಲ್ಲಿ ಯೂಸ್ ಆಗೋದಿಲ್ಲ, ಕ್ಯಾಬೇಜಲ್ಲಿ ಸರಿ ಹೋಗೋದಿಲ್ಲ. ಫ್ರಿಜ್ಜಲ್ಲಿ ಇರುವವರು ಹೀಗೆ ಮಾಡಿ. ಮತ್ತು ಮಕ್ಕಳಿಗೆ ಕೂಡ ಹಾಗೆ. ಇಲ್ಲಿ ಬಾ ಮಗ, ಇಲ್ಲಿ ಬಾ ಮಗ, ತೋರಿಸ್ತೇನೆ ನಾನು. ಮಕ್ಕಳಿಗೆ ಎಂತ ಮಾಡಬೇಕು ಅಂತ ಹೇಳಿದರೆ, ಸೇಮ್ ಕ್ಯಾಬೇಜಲ್ಲೇ ನೋಡಿ, ಕಣ್ಣ ಹತ್ರ ಊತ ಉಂಟು ಅಂತ ಹೇಳಿದರೆ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕಣ್ಣು ಮುಚ್ಚಬೇಡ, ನೋಡಿ ನೋಡಿ, ಹೀಗೆ ಇಟ್ಟು ಬಿಟ್ಟರೆ ಆಯಿತು ನೋಡಿ. ಹೀಗೆ ಇಟ್ಟು ಅವ್ರ ಹತ್ರ ಕಣ್ಣು ಮುಚ್ಕೊಂಡು ಸ್ವಲ್ಪ ಹೊತ್ತು ಇರು, ಕ್ಲೋಸ್ ಕರಿ, ಹಾಂ, ಕಣ್ಣು ಮುಚ್ಚಿ ಹೀಗೆ ಇರಲಿಕ್ಕೆ ಹೇಳಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಮಕ್ಕಳಿಗೆ ಕೂಡ ಕಣ್ಣಿನ ಊತ ಕಡಿಮೆ ಆಗ್ತದೆ. ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಇದನ್ನೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಎಂಥ ಅಡುಗೆ ಸೋಡೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಆಮೇಲೆ ಪ್ರಾಬ್ಲಮ್ ಆಗಲಿಕ್ಕುಂಟು ಕಣ್ಣೊಳಗೆಲ್ಲ ಹೋದರೆ ಅಕಸ್ಮಾತ್. ಇದರಲ್ಲಿ ಎಂಥ ಸಹ ಪ್ರಾಬ್ಲಮ್ ಆಗೋದಿಲ್ಲ. ಸೌತೆಕಾಯಿ ಬೇಕಾದರೆ ಇಡ್ಬೋದು, 100% ಸರಿ ಹೋಗುತ್ತೆ, ಇದಕ್ಕೆ ನಾನೇ ಗ್ಯಾರಂಟಿ ಆಯಿತಾ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ಸ್ಕಿನ್ಗೆ ಸಂಬಂಧಪಟ್ಟಿದ್ದು, ಕೂದಲಿಗೆ ಸಂಬಂಧಪಟ್ಟಿದ್ದು, ಮತ್ತು ದೊಡ್ಡವರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಮತ್ತು ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ನೋಡಿದವರಿಗೆ ಅಥವಾ ನೋಡದೇ ಇರುವವರಿಗೆ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.